ಎಲ್ರಿಗೂ ಗಣರಾಜ್ಯೋತ್ಸವದ ಬಿಲೇಟೆಡ್ ಶುಭಾಶಯಗಳು. ನಿನ್ನೆ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಅದ್ದೂರಿಯಾಗಿ ನಡೆದ ಗಣರಾಜ್ಯೋತ್ಸವದ ಸಮಾರಂಭವನ್ನು ಎಲ್ಲರೂ ನಿಮ್ಮನೆ ಟಿ ವಿ ಅಥವಾ ನಿಮ್ಮ ಮೊಬೈಲ್ಗಳಲ್ಲಿ ನೋಡಿ ಕಣ್ತುಂಬಿಕೊಂಡಿರ್ತೀರಿ ಅಲ್ವಾ? ಹಾಗೆಯೇ ದೆಹಲಿಯ ಕರ್ತವ್ಯ ಪಥದಲ್ಲಿ parade ಕೂಡ ನಡೀತು. ಅದನ್ನು ನೀವು ನೋಡಿರ್ತೀರಿ ಅಂದ್ಕೊಳ್ತೀನಿ. ಪ್ರತಿ ವರ್ಷ ನಡೆಯೋ ಈ ಪರೇಡ್ನಲ್ಲಿ ನಮ್ಮ ದೇಶದ ವಿವಿಧ ರಾಜ್ಯಗಳನ್ನು ಪ್ರತಿನಿಧಿಸೋ ಸ್ತಬ್ಧ ಚಿತ್ರಗಳನ್ನು ಪ್ರದರ್ಶಿಸಲಾಗುತ್ತೆ. ನಮ್ಮ Karnataka ದ ಸ್ತಬ್ಧ ಚಿತ್ರ ಕೂಡ ಪ್ರತಿ ವರ್ಷ ಈ ಪರೇಡ್ನಲ್ಲಿ ಕಾಣಿಸ್ಕೊಳ್ತಾ ಇತ್ತು. ಆದರೆ ಈ ವರ್ಷ ಅಲ್ಲೆಲ್ಲಾದರೂ ನಿಮಗೆ ನಮ್ಮ Karnataka ದ ಸ್ತಬ್ಧ ಚಿತ್ರ ಕಣ್ಣಿಗೆ ಬಿತ್ತ? ಕಣ್ಣಿಗೆ ಬೀಳಕ್ಕೆ ಸಾಧ್ಯನೂ ಇಲ್ಲ ಬಿಡಿ. ಯಾಕಂದರೆ ಈ ಬಾರಿಯ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ನಮ್ಮ Karnataka ದ ಸ್ತಬ್ಧ ಚಿತ್ರ ಪ್ರದರ್ಶನಕ್ಕೆ ಕೇಂದ್ರ ಸರ್ಕಾರ ಅನುಮತಿಯನ್ನು ಕೊಟ್ಟಿಲ್ಲ. ಕೇಂದ್ರ ಸರ್ಕಾರ ನಮ್ಮ Karnataka ದ ಸ್ತಬ್ಧ ಚಿತ್ರದ ಪ್ರದರ್ಶನಕ್ಕೆ ಯಾಕೆ ಅವಕಾಶ ನೀಡಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸೆಲೆಬ್ರಿಟಿಗಳಿಂದ ಹಿಡಿದು ಕಾಮನ್ ಮ್ಯಾನ್ವರೆಗೂ ಕನ್ನಡಿಗರೆಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ gujrat ಮತ್ತು uttar pradesh ರಾಜ್ಯಗಳ ಸ್ತಬ್ಧ ಚಿತ್ರಗಳ ಬಗ್ಗೆಯೂ ಚರ್ಚೆ ಶುರುವಾಗಿದೆ. Karnataka ದ ಸ್ತಬ್ಧ ಚಿತ್ರದ ಪ್ರದರ್ಶನಕ್ಕೆ ಗಣರಾಜ್ಯೋತ್ಸವದ ಪರೇಡ್ನಲ್ಲಿ ಅವಕಾಶ ಸಿಗದೇ ಇರುವುದು ಇದೇ ಮೊದಲೇನಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಗಣರಾಜ್ಯೋತ್ಸವದ ಪರೇಡ್ನಲ್ಲೂ ನಮ್ಮ ರಾಜ್ಯದ tableau ಪರೇಡ್ನಲ್ಲಿ ಪ್ರದರ್ಶನಗೊಂಡಿರಲಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ Karnataka ದ ಸ್ತಬ್ಧ ಚಿತ್ರ ಪ್ರದರ್ಶನಗೊಂಡಿತ್ತು. ಯಾಕೆ ಹೀಗೆ ಅಂತ ಹುಡುಕ್ತಾ ಹೋದಾಗ ಗೊತ್ತಾಗಿದ್ದೇನಪ್ಪ ಅಂದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸ್ತಬ್ಧ ಚಿತ್ರ ಪ್ರದರ್ಶನಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ಕೆಲವು ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಎಲ್ಲ ರಾಜ್ಯಗಳ ಸ್ತಬ್ಧ ಚಿತ್ರಗಳನ್ನು ಪರೇಡ್ನಲ್ಲಿ ಪ್ರದರ್ಶಿಸುವ ಬದಲು ರೊಟೇಷನ್ ಬೇಸ್ ಮೇಲೆ ಲಿಮಿಟೆಡ್ ಆಗಿ ಆಯಾ ರಾಜ್ಯಗಳ ಸ್ತಬ್ಧ ಚಿತ್ರಗಳ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡೋದು, ಪರೇಡ್ನಿಂದ ಹೊರಗುಳಿದಂತಹ ಆ ಸ್ತಬ್ಧ ಚಿತ್ರಗಳಿಗೆ ಕೇಂದ್ರ ಪ್ರವಾಸೋದ್ಯಮ ಸಚಿವಾಲಯ ಕೆಂಪುಕೋಟೆಯಲ್ಲಿ ಆಯೋಜಿಸುವಂತಹ ಭಾರತ್ ಪರ್ವ್ನಲ್ಲಿ ಒಂದು ತಿಂಗಳ ಕಾಲ ಪರ್ಯಾಯ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡೋದು ಈ rotation rules ಹಿಂದಿನ ಉದ್ದೇಶವಾಗಿತ್ತು. ಉದಾಹರಣೆಗೆ Karnataka ರಾಜ್ಯದ ಸ್ತಬ್ಧ ಚಿತ್ರ ಈ ವರ್ಷ ಪರೇಡ್ನಲ್ಲಿ ಪ್ರದರ್ಶನಗೊಂಡ್ರೆ ಮುಂದಿನ ವರ್ಷ Karnataka ದ ಬದಲಿಗೆ ಬೇರೆ ರಾಜ್ಯದ ಸ್ತಬ್ಧ ಚಿತ್ರದ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗುತ್ತೆ. ಆ ವರ್ಷ Karnataka ದ ಸ್ತಬ್ಧ ಚಿತ್ರ ಪರ್ಯಾಯ ಪ್ರದರ್ಶನದಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದಾದ ಮುಂದಿನ ವರ್ಷ ಮತ್ತೆ Karnataka ದ ಸ್ತಬ್ಧ ಚಿತ್ರಕ್ಕೆ ಕರ್ತವ್ಯ ಪಥದ ಪರೇಡ್ನಲ್ಲಿ ಪ್ರದರ್ಶನಕ್ಕೆ ಅವಕಾಶ ಸಿಗುತ್ತೆ. ಇದು rotation rules. ಈ rotation rules ನಮ್ಮ Karnataka ಕ್ಕೇನೋ ಅಪ್ಲೈ ಆಗ್ತಾ ಇದೆ. ಆದರೆ ಪ್ರಧಾನಿ ಮೋದಿಯವರ ತವರು ರಾಜ್ಯ gujrat ಮತ್ತು BJP ಆಡಳಿತ ಇರೋ ಉತ್ತರ ಪ್ರದೇಶದಂತಹ ರಾಜ್ಯಗಳಿಗೆ ಮಾತ್ರ ಅಪ್ಲೈ ಆಗ್ತಾ ಇಲ್ಲ. ಈ rotation rules ಅಡಿಯಲ್ಲಿ ಕಳೆದ ಮೂರು ವರ್ಷದಲ್ಲಿ ದೆಹಲಿಯ ಕರ್ತವ್ಯ ಪಥದಲ್ಲಿ Karnataka ದ ಸ್ತಬ್ಧ ಚಿತ್ರದ ಪ್ರದರ್ಶನಕ್ಕೆ ಕೇವಲ ಒಂದು ಬಾರಿ ಮಾತ್ರ ಅವಕಾಶ ಸಿಕ್ಕಿದೆ. ಆದರೆ gujrat ಮತ್ತು ಉತ್ತರ ಪ್ರದೇಶದ ಸ್ತಬ್ಧ ಚಿತ್ರಗಳು ಮೂರಕ್ಕೆ ಮೂರು ವರ್ಷನೂ ಪರೇಡ್ನಲ್ಲಿ ಪ್ರದರ್ಶನ ಕಂಡಿದ್ದಾವೆ. ಹಾಗಿದ್ರೆ Karnataka ಕ್ಕೆ ಅಪ್ಲೈ ಆಗೋ ಈ rotation rules ಉತ್ತರದ ರಾಜ್ಯಗಳಿಗೆ ಯಾಕೆ ಅಪ್ಲೈ ಆಗಲ್ಲ ಅನ್ನೋ ಪ್ರಶ್ನೆಯನ್ನು ನಾವು ಕೇಳಬೇಕಾ ಬೇಡವಾ? ಕೇಂದ್ರದ ಈ ಮಲತಾಯಿ ಧೋರಣೆ ಬಗ್ಗೆ ನಾವಲ್ಲ, ಜನನೇ ಸೋಷಿಯಲ್ ಮೀಡಿಯಾದಲ್ಲಿ ಸ್ಕ್ರೀನ್ಶಾಟ್ ಹಾಕಿ ಯಾಕೆ ಹೀಗೆ ತಾರತಮ್ಯ ಮಾಡ್ತಿದ್ದೀರಿ ಅಂತ ಪ್ರಶ್ನೆ ಕೇಳ್ತಿದ್ದಾರೆ.
ಆದರೆ ಇದಕ್ಕೆ ಕೇಂದ್ರ ಸರ್ಕಾರ ಮತ್ತು ಕೇಂದ್ರದ ಮಲತಾಯಿ ಧೋರಣೆಯನ್ನು ನಾಚಿಕೆ ಬಿಟ್ಟು ಸಮರ್ಥನೆ ಮಾಡಿಕೊಳ್ಳೋ ನಮ್ಮ ರಾಜ್ಯ BJP ಗರ ಸಮರ್ಥನೆ ಏನು ಗೊತ್ತಾ? ರೊಟೇಷನ್ ರೂಲ್ಸ್ ಪ್ರಕಾರ Karnataka ದ ಸ್ತಬ್ಧ ಚಿತ್ರಕ್ಕೆ ಕಳೆದ ವರ್ಷ ಪರೇಡ್ನಲ್ಲಿ ಅವಕಾಶ ಕೊಟ್ಟಾಗಿದೆ, ಈ ವರ್ಷ ಭಾರತ್ ಪರ್ವ್ನಲ್ಲಿ ಪರ್ಯಾಯ ಪ್ರದರ್ಶನಕ್ಕೂ ಅವಕಾಶ ಮಾಡಿಕೊಡ್ಲಾಗಿದೆ ಅಂತ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಆದರೆ ನಮ್ಮ ಪ್ರಶ್ನೆ ಅದಲ್ಲ. gujrat ಮತ್ತು ಉತ್ತರ ಪ್ರದೇಶದ ಸ್ತಬ್ಧ ಚಿತ್ರಗಳ ಪ್ರದರ್ಶನಕ್ಕೆ ಪ್ರತಿ ವರ್ಷವೂ ಅನುಮತಿ ಕೊಡುವಂತಹ ಕೇಂದ್ರ ಸರ್ಕಾರ ನಮ್ಮ Karnataka ದ ಸ್ತಬ್ಧ ಚಿತ್ರದ ಪ್ರದರ್ಶನಕ್ಕೆ ಅನುಮತಿಯನ್ನು ನಿರಾಕರಿಸ್ತಿರೋದು ಯಾಕೆ? ಪರ್ಯಾಯ ಪ್ರದರ್ಶನದಲ್ಲಿ ಇಡಿ ಅಂತ ಹೇಳ್ತಿರೋದು ಯಾಕೆ? ಇದು Karnataka ದ ಕತೆ ಮಾತ್ರ ಅಲ್ಲ. ಈ ಬಾರಿಯ ಪರೇಡ್ನಲ್ಲೂ ಕೇವಲ ಹದಿನಾರು ರಾಜ್ಯಗಳು ಮತ್ತು ಒಂದು ಕೇಂದ್ರಾಡಳಿತ ಪ್ರದೇಶದ ಸ್ತಬ್ಧ ಚಿತ್ರಗಳಿಗೆ ಮಾತ್ರ ಅವಕಾಶವನ್ನು ಕಲ್ಪಿಸಲಾಗಿತ್ತು. ಉಳಿದ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳು ತಮ್ಮ ಕಲೆ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವ ಸ್ತಬ್ಧ ಚಿತ್ರಗಳನ್ನು ಪರೇಡ್ನಲ್ಲಿ ಪ್ರದರ್ಶಿಸೋಕ್ಕಾಗದೆ ಪರ್ಯಾಯ ಪ್ರದರ್ಶನದಲ್ಲಿಟ್ಟು ತೃಪ್ತಿ ಪಟ್ಕೊಳ್ಬೇಕಾಗಿದೆ. ಇದು ಎಷ್ಟರ ಮಟ್ಟಿಗೆ ಸರಿ? ರೊಟೇಷನ್ ರೂಲ್ಸ್ ಅಪ್ಲೈ ಆದರೆ ಎಲ್ರಿಗೂ ಅಪ್ಲೈ ಆಗಬೇಕು, ಇಲ್ಲಾಂದರೆ ಯಾರಿಗೂ ಅಪ್ಲೈ ಆಗಬಾರ್ದು. ಪರೇಡ್ನಲ್ಲಿ ನಮ್ಮ ರಾಜ್ಯದ ಸ್ತಬ್ಧ ಚಿತ್ರದ ಪ್ರದರ್ಶನಕ್ಕೆ ಕೇಂದ್ರ ಸರ್ಕಾರ ಅವಕಾಶ ಕೊಡಲಿಲ್ಲ ಅನ್ನೋದನ್ನು ಇಷ್ಟು ದೊಡ್ಡದು ಮಾಡೋ ಅವಶ್ಯಕತೆ ಇದೆಯಾ ಅಂತ ನೀವು ಕೇಳಬಹುದು. ಖಂಡಿತ ಈ ಮಲತಾಯಿ ಧೋರಣೆಯ ಬಗ್ಗೆ ನಾವೆಲ್ಲರೂ ಒಂದಾಗಿ ಪ್ರಶ್ನೆ ಮಾಡಲೇಬೇಕು. ಗಣರಾಜ್ಯೋತ್ಸವದ ಸಂದರ್ಭದಲ್ಲಿ ರಾಷ್ಟ್ರಮಟ್ಟದ ವೇದಿಕೆಯಲ್ಲಿ ನಮ್ಮ ನಾಡು, ನುಡಿ, ಕಲೆ, ಸಂಸ್ಕೃತಿ, ಆಚಾರ ವಿಚಾರಗಳನ್ನು ಸಾರುವ ಸ್ತಬ್ಧ ಚಿತ್ರಗಳನ್ನು ಪ್ರದರ್ಶಿಸೋದು, ಆ ಮೂಲಕ ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮ ಇರುವಿಕೆಯನ್ನು, ವೈವಿಧ್ಯತೆಯನ್ನು ದಾಖಲಿಸೋದು ನಮ್ಮ ಪಾಲಿನ ಅಗತ್ಯ ಅಲ್ವಾ? ಕೇಂದ್ರ ಸರ್ಕಾರ ಏನೋ gujrat, ಉತ್ತರ ಪ್ರದೇಶದಂತಹ ತನ್ನ ಇಷ್ಟದ ರಾಜ್ಯಗಳಿಗೆ, ಅದರಲ್ಲೂ ಸದ್ಯದಲ್ಲೇ ಎಲೆಕ್ಷನ್ ನಡೆಯಲಿರೋ ರಾಜ್ಯಗಳಿಗೆ ಪರೇಡ್ನಲ್ಲಿ ಭಾಗವಹಿಸೋಕೆ ಸ್ಪೆಷಲ್ ಎಂಟ್ರಿಯನ್ನು ಕೊಟ್ಟಿದೆ. ಆದರೆ ಅವಕಾಶ ವಂಚಿತ ರಾಜ್ಯಗಳು ಕೂಡ ತಮ್ಮ ಸಂಸ್ಕೃತಿಯನ್ನು ಪ್ರತಿನಿಧಿಸುವ ಸ್ತಬ್ಧ ಚಿತ್ರಗಳ ನಿರ್ಮಾಣಕ್ಕೆ ಇನ್ನಿಲ್ಲದ ಶ್ರಮವನ್ನು ವಹಿಸಿರ್ತವೆ ಅನ್ನೋದನ್ನು ಗಮನದಲ್ಲಿಟ್ಕೋಬೇಕು. ಈ ಬಾರಿ ಪರೇಡ್ನಲ್ಲಿ ಪ್ರದರ್ಶನಕ್ಕೆ ಸಿದ್ಧಗೊಂಡಿದ್ದ ನಮ್ಮ ರಾಜ್ಯದ millet to microchip ಥೀಮಿನ ಸ್ತಬ್ಧ ಚಿತ್ರದ ನಿರ್ಮಾಣಕ್ಕೆ ನಮ್ಮ ರಾಜ್ಯ ಸರ್ಕಾರ ಬರೋಬ್ಬರಿ ಎರಡು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದೆ. ಸುಮಾರು ಎರಡುನೂರು ಜನ ಕುಶಲಕರ್ಮಿಗಳು ತಿಂಗಳಾನುಗಟ್ಟಲೆ ಶ್ರಮವಹಿಸಿ ಪ್ರಗತಿಯ ಸಂಕೇತವಾಗಿರುವ Karnataka ದ ಸ್ತಬ್ಧ ಚಿತ್ರವನ್ನು ತಯಾರಿಸಿದ್ದಾರೆ. ಆದ್ರೇನು ಮಾಡೋದು, ತೆರಿಗೆ ಹಂಚಿಕೆ, ಅನುದಾನ, ವಿಪತ್ತು ಪರಿಹಾರ ಸೇರಿದಂತೆ Karnataka ದ ವಿಚಾರದಲ್ಲಿ ಪ್ರತಿ ಹಂತದಲ್ಲೂ ಮಲತಾಯಿ ಧೋರಣೆಯನ್ನು ತೋರುವಂತಹ ಕೇಂದ್ರ ಸರ್ಕಾರ ಈಗ ರೊಟೇಷನ್ ರೂಲ್ಸ್ ಅನ್ನೋ ನೆಪದಲ್ಲಿ Karnataka ದ ಸ್ತಬ್ಧ ಚಿತ್ರದ ಪ್ರದರ್ಶನಕ್ಕೂ ಅವಕಾಶ ನೀಡದೆ ಅದೇ ತಾರತಮ್ಯ ನೀತಿಯನ್ನು ಮುಂದುವರಿಸ್ತಾ ಇದೆ. ಇದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನೋದನ್ನು ನಾವು ಕನ್ನಡಿಗರು ನಿರ್ಧರಿಸಬೇಕು.